ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ಹಾಗೂ ವೇಮನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿರವರ ಸಹಯೋಗದೊಂದಿಗೆ ಬೃಹತ್ ಉದ್ಯೋಗ ಮೇಳವನ್ನು ಇಂದು ಆಯೋಜಿಸಲಾಗಿದ್ದು, ಈ ಉದ್ಯೋಗ ಮೇಳವನ್ನು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾಗಿರುವಂತಹ Ramalingareddy ಹಾಗೂ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಕಾಂತಾ ನಾಯಕರವರು ಉದ್ಘಾಟಿಸಿದರು. ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದ ಸಾರಿಗೆ ಸಚಿವರಾಗಿರುವಂತಹ Ramalingareddy ಅವರು, ರಾಜ್ಯದಲ್ಲಿರುವ ನಿರುದ್ಯೋಗ ಯುವಕ ಯುವತಿಯರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಯಾವುದೇ ಪದವಿಯನ್ನು ಹೊಂದಿರುವ ವಿದ್ಯಾರ್ಥಿಗಳು ತಮ್ಮ ಮೂಲ ದಾಖಲೆಗಳೊಂದಿಗೆ ಇಂದು ನಡೆಯುತ್ತಿರುವ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ತಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗವನ್ನು ಪಡೆದುಕೊಳ್ಳಬಹುದು ಎಂದರು.
ಉದ್ಯೋಗ ಮೇಳ ನಡೀತಾ ಇದೆ. ಇವತ್ತು ಇದರಲ್ಲೂ ಇದೆ, ಚಾಮರಾಜನಗರ ಜಿಲ್ಲೆನಲ್ಲೂ ಇದೆ. ಮತ್ತು ಹೆಚ್ಚು ಜನಕ್ಕೆ ಉದ್ಯೋಗ ಕೊಡಿಸುವಂತಹದ್ದು ಒಂದು ಕೆಲಸ ಆದರೆ, ಮತ್ತು ಕೌಶಲ್ಯ ಅಂದರೆ ಟೆಕ್ನಿಕಲ್ ಆಗಿ ವಿದ್ಯಾರ್ಥಿಗಳನ್ನು ಡಿಗ್ರಿ ಮಾಡಿರೋರು ಅಥವಾ S L C P U C ಆಗಿರ್ತಕ್ಕಂಥವ್ರಿಗೆ technical ಆಗಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವ್ರ ಕಾಲ ಮೇಲೆ ಅವರು ನಿಲ್ಲುವಂಥ ಒಂದು ಇಲಾಖೆ. ಆ ಸಂಸ್ಥೆಯ ಮಂತ್ರಿಗಳು ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರು, ಇವರ ಅಧ್ಯಕ್ಷರು. ಇವರ ನೇತೃತ್ವದಲ್ಲಿ ನಮ್ಮ ಇನ್ನು ಉಳಿದಿರ್ತಕ್ಕಂಥ ಇನ್ನು ಮೂರು ವರ್ಷದ ಅವಧಿಯಲ್ಲಿ ಸಾಕಷ್ಟು ನಿರುದ್ಯೋಗ ಕಡಿಮೆ ಆಗುತ್ತೆ ಅನ್ನೋ ವಿಶ್ವಾಸ ನನಗಂತೂ ಇದೆ. ಅವರು ಭಾಳ ಸಕ್ರಿಯವಾಗಿ ಎಲ್ಲ ಓಡಾಡ್ತಾರೆ. ಎಲ್ಲರಿಗೂ ಬಂದಿರತಕ್ಕಂಥ ಕನಿಷ್ಠ ಒಬ್ಬರಿಗೂ ಒಬ್ಬರು ಕೂಡ ನಮ್ಮ ಕೆಲಸ ಸಿಗದೆ ಸಿಕ್ಕಿಲ್ಲ ಅಂತ ಹೇಳ್ಬಾರ್ದು. ಆ ರೀತಿ ಬಂದಿರತಕ್ಕಂಥವ್ರು ಎಲ್ಲರಿಗೂ ಕೂಡ ಉದ್ಯೋಗ ಸಿಗಲಿ ಅಂತ ನಾನು ಕೂಡ ಆಸೆ.
ಇನ್ನು ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಕಾಂತಾ ನಾಯಕರವರು ಮಾತನಾಡಿ, ನಮ್ಮ ದೇಶದ ಭವಿಷ್ಯ ಯುವ ಜನತೆಯ ಕೈಯಲ್ಲಿದೆ. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಲು ನಾವು ಈ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ದೇಶದ ಭವಿಷ್ಯ ಆ, ಯುವ ಜನತೆಗೆ ಆ, ಯಾವ ವಲಯದಲ್ಲಿ ಯಾವ ಒಂದು ಜಾಬ್ಗಳಿದೆ ಅಂತ ಒಂದು ಅವೇರ್ನೆಸ್ ಬಹಳ ಕಡಿಮೆ. ಆ, ಕರ್ನಾಟಕ ಆ, ಕೌಶಲ್ಯ ಅಭಿವೃದ್ಧಿ, ಜೀವನೋಪಾಯ ಮತ್ತು ಉದ್ಯಮಶೀಲತೆಯ ಇಲಾಖೆ ಅಡಿಯಲ್ಲಿ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಬರುವ ಈ ಉ- ಉದ್ಯೋಗ ಮೇಳವನ್ನು ನಾವು ಆಯೋಜಿಸಿದ್ದೀವಿ. ಇವತ್ತು ಆ, ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ, ನಾಳೆ ಆ, ಗದಗಲ್ಲಿ, ಆಮೇಲೆ ತುಮ್ ಇದು ಚಿತ್ರದುರ್ಗದಲ್ಲಿ, ಆಮೇಲೆ ನಾಡಿದ್ದು ಚಿಕ್ಕಮಂಗ್ಳೂರಲ್ಲಿ, ಹಾಗೆ ಬೇರೆ ಬೇರೆ ಕಡೆ ನಾವು ಉದ್ಯೋಗ ಮೇಳ ಮಾಡ್ತಾ ಇದೀವಿ. ಈಗಾಗಲೇ ನಾವು ಒಂದು ಹತ್ತು ಜಿಲ್ಲೆಯಲ್ಲಿ ಉದ್ಯೋಗ ಮಾಡ್ತಾ ಉದ್ಯೋಗ ಮೇಳ ಮಾಡ್ತಾ ಇದೀವಿ.